ನಮ್ಮ ದೈವಾರಾಧನೆ ಕ್ಷೇತ್ರದಲ್ಲಿ ಇವತ್ತೊಂದು ರೀತಿಯಲ್ಲಿ ಮಕ್ಕಳ ಆಟಿಕೆ ಅಂತ ಆಗ್ಬಿಟ್ಟಿದೆ.
ಸರ್ ನಮಸ್ತೆ, ನಾನು ತುಮಕೂರಿಂದ ಬರ್ತಾ ಇದ್ದೀನಿ. ತುಮಕೂರಿಂದ ಇಲ್ಲಿ 3 ವರ್ಷದಿಂದ ಬರ್ತಾ ಇದ್ದೀನಿ. ಇಲ್ಲಿಗೆ ಬಂದಾಗಿಂದ ನಮಗೆ ಅನುಕೂಲ ಆಗಿದೆ, ಒಳ್ಳೇದಾಗಿದೆ. ನಮ್ಮ ಫ್ಯಾಮಿಲಿ ಇವತ್ತು ಚೆನ್ನಾಗಿದ್ದೀವಿ.
ಸರ್, ಏನ್ ಸಮಸ್ಯೆ?
ಮತ್ತು ನಾವು ತುಂಬ ಹಿಂದುಳಿದಿದ್ದು, ತುಂಬಾನೇ ಅಂದರೆ ತುಂಬಾನೇ ಹಿಂದುಳಿದಿದ್ದು. ಇಲ್ಲಿ ಬಂದ ಮೇಲಿಂದ ಚೆನ್ನಾಗಿದ್ದೀವಿ, ನಮ್ಮ ಫ್ಯಾಮಿಲಿ ಚೆನ್ನಾಗಿದೆ.
ಚೆನ್ನಾಗಿದೆ. ಅನು
ಇಲ್ಲ, ನೀವು ದೇವ್ರ ಮೇಲೆ ನಂಬಿಕೆ ಇಡಿ. ನಮ್ಮ ಮೇಲೆ ನಮ್ಗೆ ಎಷ್ಟ್ ನಂಬಿಕೆ ಇದೆಯೋ ಅದಕ್ಕಿಂತ ಜಾಸ್ತಿ ದೇವ್ರ ಮೇಲೆ ನಾವು ನಂಬಿಕೆ ಇಟ್ರೆ, ನಂಬಿಕೆ ಇಟ್ರವ್ರನ್ನ ಯಾರು ಯಾವತ್ತೂ ದೇವ್ರ ಕೈ ಬಿಡಲ್ಲ.
ಓಕೆ.
ಅದೇ ತರ ಇವ್ರ ಮೇಲೂ ನಂಬಿಕೆ ಇಟ್ರೆ ಯಾವತ್ತೂ ಯಾರಿಗೂ ಏನು ಆಗಿಲ್ಲ, ಎಲ್ಲ ಒಳ್ಳೇದೇ ಆಗತ್ತೆ.
ಅಂದ್ರೆ ಜನಕ್ಕೆ ನೀವು ಹೇಳ್ತಾ ಇದ್ರೆ ಬನ್ನಿ ಇಲ್ಲಿ, ಪರವಾಗಿಲ್ಲ, ಎಲ್ಲ ಸರಿ ಹೋಗುತ್ತೆ
ಹಾ,
ಹಾಂ ಸರ್, ಖಂಡಿತ.
ಅಂತ.
ನನ್ ಕಣ್ ಮುಂದೆನೆ ಸುಮಾರು ಜನ ಬಂದವರೆಲ್ಲ ಇಲ್ಲಿ ಒಳ್ಳೇದಾಗೆ ಹೋಗ್ತಾರೆ.
ಹೌದಾ?
ಹ್ಮ್.
ನಮ್ಮ ದೈವಾರಾಧನೆ ಕ್ಷೇತ್ರದಲ್ಲಿ ಇವತ್ತೊಂದು ರೀತಿಯಲ್ಲಿ ಮಕ್ಕಳ ಆಟಿಕೆ ಅಂತ ಆಗ್ಬಿಟ್ಟಿದೆ. ಅದು ನಿಜವಾಗಿ ದೈವ ಆರಾಧನೆ ಮಾಡುವಂತವರಿಗೆ, ಅದರ ಕಾರ್ಯ, ಅದರ ಪದ್ಧತಿ ಪರಂಪರೆಯನ್ನು ತಿಳಿದವರಿಗೆ ಮಾತ್ರ ಗೊತ್ತಿರತಕ್ಕಂಥದ್ದು. ಯಾರೋ ದಾರಿಯಲ್ಲಿ ಬೀದಿಯಲ್ಲಿ ಮಾತಾಡೋನಿಗೆ ಗೊತ್ತಿಲ್ಲ ದೈವದ ಬಗ್ಗೆ ಏನಂತ. ಇದು ದೈವದ ಕ್ಷೇತ್ರ ಉಂಟಲ್ಲ, ದೈವಾರಾಧನೆ ಉಂಟಲ್ಲ, ಅದು ಮಕ್ಕಳ ಆಟಿಕೆ ಅಂತಂತೂ ಖಂಡಿತ ಅಲ್ಲ.
ಲೋಟ ಸ್ವೀಕಾರ ಪರಮಾತ್ಮ
ಕ್ರಿಸ್ತರಿಗೆ ಅಜ್ಜನಿಗೆ ಪ್ರಿಯ.
ಅಲ್ಪಡ್ತನಾಗ ಮೂಡೈ ಧರ್ಮಸ್ಥಳದ ಮಣ್ಣು ತೋತನ ಸ್ವಾಮಿ ಮೂಡೈ ಧರ್ಮಸ್ಥಳದ ಮಣ್ಣು ಹೋರಿ ಮಂಜುನಾಥ ದೇವನೇ ವಂದನ ವಂತನವರಿ ಊರಿದ ಮಣ್ಣ ಮನ ವರ್ಷದ ಬಾಮಿಗೆ ತರದ ಗೋನರಿಗೆ ಅಲ್ಪಡ್ತನಾಗ ನಾಗದೇವತೆ ನೆಲೆ ಅಂಚಿನ ಸುಬ್ರಹ್ಮಣ್ಯದ ಮಣ್ಣು ತೋತನ ಸ್ವಾಮಿ ಸುಬ್ರಹ್ಮಣ್ಯದ ಮಣ್ಣು ಹೋರಿಗೆ ಸುಬ್ರಹ್ಮಣ್ಯ ದೇವರ ವಂದನ ವಂತನವರಿಗೆ ನಾಗದೇವರ ಚಿತ್ತಿಗೆ ತರದ ಗೋನರಿಗೆ ಕೊಡಗಮಲೆ ಬದ್ದನಗಮಡ ದಿಗಾಟ ಮರಿನ ಅತ್ಯಂಚನ ಸ್ವಾಮಿ ಶ್ರೀಗದಪ್ಪ ಸ್ವಾಮಿ ವಂದನ ವಂತದಪ್ಪ ಕಾವೇರಮಗೆ ವಂದನ ವಂತದ್ದು ಮಡಿಕೇರ್ತ ಮಳೆ ಎರಮಿಂಚನ ನಾಶಕ್ತಿ ದೇವತೆಲ ವಂದನ ವಂತನವರಿ ಸ್ವಾಮಿ ಅಲ್ಪಡ್ತನಾಗ ಐಗುರ್ತ ಮಣ್ಣೆ ತೋತನ ಸ್ವಾಮಿ ಐಗುರ್ತ ಮಣ್ಣು ಹೋರಿಗೆ ತಗೆ ತಂಗಡಿ ಕಲ್ಕುಡ ಕಲ್ಲುಟ್ಟಿ ವಂದನ ವಂತನ ದೇವತನೆಲೆ ಅವರಿಗೆ ಅಲ್ಪಡ್ತನಾಗ ಯಡೂರ್ತ ಮಣ್ಣು ತೋತನ ಸ್ವಾಮಿ ಯಡೂರ್ತ ಮಣ್ಣು ಸಾರ್ಲ ಪಡ ದೇವತನೆಲೆ ಅವರಿಗೆ ಅಲ್ಪಡ್ತನಾಗ ಅಗ್ಗೋರ್ತ ಮಣ್ಣು ತೋತನ ಸ್ವಾಮಿ ಅಗ್ಗೋರ್ತ ಮಣ್ಣು ಒರಿ ಗುಳಿಗೆ ಬಂಟೆಗೆ ವಂದನ ವಂತದ್ದು ಒರಿ ರಾವು ಬಟ್ಟೆಗೆ ವಂದನ ವಂತದ್ದು ನಾಗನಡೆ ಸರ್ಪಜಡೆ ಪಂಚಾಮೃತ ಪೂಜೆ ಪುಣ್ಯ ಮನೆಯನ್ನು ಬಳತಗಾರ
ಏನಿಲ್ಲ ಸರ್, ಈಗ ನಮ್ಮ ಒಂದು ಬ್ರಾಸ್ಲೆಟ್ ಒಂದು ಬಿದ್ದೋಯ್ತು ಮ್ಯಾಂಗ್ಳೂರಲ್ಲಿ. ಅಲ್ಲಿಂದ ಬಂದ್ಬಿಟ್ಟು ಇಲ್ಲಿ ನಾವು ಕಾಣಿಕೆ ಇದು ಮಾಡಿಕೊಂಡು ಬೆಳಿಗ್ಗೆ ಕಾಣಿಕೆ ಕಟ್ಕೊಂಡು ಸಂಜೆ 5:30ಗೆ ಮಂಗಳೂರಲ್ಲಿ ನಮಗೆ ಮನೇಲಿ ಸಿಕ್ತು.
ಹೌದಾ?
ಹೌದು, ಮತ್ತೆ ಹೌದು ಹೌದು ಹೌದು. ಮತ್ತೆ ನಾವೀಗ ಈಗೀಗ ಇಲ್ಲಿ ಕೋಲ ಮಾಡಿಸಿದ್ವಿ. ನಾವು ಪರ್ಸನಲ್ ಆಗಿ ಇಲ್ಲಿ 2 ಕೋಲ ನಾವು ಮಾಡಿಸಿದ್ವಿ.
ಹೌದಾ?
ಅಷ್ಟೇ.
ಇನ್ನೇನಾದ್ರೂ ಯಾವಾಗ್ಲಾದ್ರೂ ಕೋಲ ಮಾಡಿಸ್ತೀರಾ?
ಮುಂದೆ ಮಾಡಿಸ್ತೀವಿ ನಾವು. ದೇವರು ಒಳ್ಳೇದು ಮಾಡಿದ್ರೆ ಅವ್ನು ಮಾಡೇ ಮಾಡಿಸ್ತೀವಿ.
ಅಂದ್ರೆ ಅಷ್ಟೊಂದು ನಂಬಿಕೆ ಅವ್ರ ಮೇಲೆ.
ಹೌದು ಹೌದು, ಅಜ್ಜನ ಮೇಲೆ ಬೆಳಿಗ್ಗೆ ಎದ್ದು ನಾವು ಬೇಡ್ಕೊಳ್ಳೋದೇ ಫಸ್ಟ್ ಅಜ್ಜ ಅಂತ.
ಹೌದಾ?
ಹೌದು ಹೌದು.
ಅಂದ್ರೆ ನಮ್ಮ ಬರೋ ಜನಗಳಿಗೆ ಏನ್ ಮೆಸೇಜ್ ಕೊಡ್ತೀರಾ ನೀವು? ಬರ್ಬೋದಾ ಇಲ್ಲಿ?
100% ಶಕ್ತಿ, ದೇವ್ರ ಶಕ್ತಿ ಇದ್ದೇ ಇದೆ. 100% ಬಂದೇ ಬರ್ಬೋದು. ದೇವ್ರು ಬೇಡಿದ್ನ ಯಾವತ್ತೂ ಇಲ್ಲ ಅಂತ ಹೇಳಿ.
ಏನೇ ಕಷ್ಟ ಇರ್ಲಿ ನೀವು ಬಂದು ಬೇಡ್ಕೊಂಡ್ರೆ ಅದು ಅವ್ರ ಕಷ್ಟ ಪರಿಹಾರ
ಹೌದು, ಪರಿಹಾರ ಹಾಗೆ ಆಗುತ್ತೆ.
100%
100% ಹಾಗೆ ಆಗುತ್ತೆ. ನಾವೇ ಸಾಕ್ಷಿ.
ಹೌದಾ?
ಹೌದು.
Thank you.
Okay.
Thank you.
ನಮಸ್ಕಾರ. ನಾನಿಲ್ಲಿ ಕೊರಗಜ್ಜನ ಆರಾಧನೆ ಬಗ್ಗೆ ಹೇಳಲಿಕ್ಕೆ ಹೊರಟಿದ್ದೇನೆ.
ನೀವು ಕೇಳಿರ್ಬೋದು, ನಂಬಿದವರಿಗೆ ಇಂಬೆ ಕೊಡುವ ದೈವ ಅಂತ ಹೇಳ್ತಾರೆ ಕೊರಗಜ್ಜನ. ಅವರು ಬೆಳೆದು ಬಂದ ಹಾದಿ, ಅವ್ರು ಕಷ್ಟದಲ್ಲೇ ಬಂದವರು, ಕಣ್ಣೀರಲ್ಲೇ ಬೆಳೆದವರು. ಹಾಗಾಗಿ ಅಂದ್ರೆ ಈಗ ಕಷ್ಟದಲ್ಲಿರುವವರು ಅಂದ್ರೆ ತಂದೆ ತಾಯಿ ಇಲ್ಲದವರು, ಅಲ್ಲಿ ಅವ್ರು ಇವರ ಮನೇಲಿ ಕೆಲಸ ಮಾಡಿ ಹಾಗೆ ಬೆಳೆದು ಬಂದವರು ಅಜ್ಜ ಬಂದಂತ ಅಜ್ಜ ಅವರು. ಅವರು ಬೈದತಿ ಅಮ್ಮನ ಹತ್ರ ಬೆಳಿತಾರೆ. ಅವರು ಆ ಜಾಗದಲ್ಲಿ ಬೆಳೆಯೋದು ಹೇಗೆ ಅಂದ್ರೆ ಗಂಜಿ ಊಟ ಮಾಡೋದು, ಆ ಉಪ್ಪಿನಕಾಯಿ ಮತ್ತೆ ಈ ಶೇಂದಿ ಅಂತ ಹೇಳ್ತೇವಲ್ಲ, ನಮ್ಮ ಮಂಗಳೂರಿನ ಕಡೆ ಹೆಚ್ಚಾಗಿ ಇದ್ ಮಾಡ್ತಾರೆ ಶೇಂದಿ ಅಂತ ಹೇಳಿ, ಅದು ಎಲಡಿಕೆ ಈ ತರವೇ ತಿಂದು ಬೆಳೆದವರು ಅವರು. ಊಟ ಇಲ್ಲದ ಸಂದರ್ಭದಲ್ಲಿ ಚಕ್ಕುಲಿ, ಉಪ್ಪಿನಕಾಯಿ ಇಂಥದನ್ನ ತಿಂದು ಬೆಳೆದವರು. ಹಾಗೇನೆ ಅವರು ಇವಾಗ್ಲೂ ಕೂಡ ನಾವು ಏನಾದ್ರೂ ಅವ್ರಿಗೆ ಹರಕೆ ಒಪ್ಪಿಸ್ಬೇಕು ಅಂತ ಹೇಳಿದ್ರೆ ಅದು ಹಣದ ರೂಪದಲ್ಲಿ ಆಗ್ಲಿ ಅಥವಾ ಚಿನ್ನದ ರೂಪದಲ್ಲಿ ಆಗ್ಲಿ ಒಪ್ಪಿಸುವ ಅವಶ್ಯಕತೆ ಇಲ್ಲ. ಅಜ್ಜನ್ಗೆ ಇಷ್ಟವಾದಂತ ಎಲಡಿಕೆ ಇರ್ಬೋದು, ಚಕ್ಕುಲಿ ಇರ್ಬೋದು, ಉಪ್ಪಿನಕಾಯಿ ಇರ್ಬೋದು ಅಥವಾ ಬಸಳೆ ಸಾರು ಇರ್ಬೋದು, ಈ ತರದನ್ನ ಒಪ್ಸಿದ್ರೆ ನಾವು ನಮ್ಮ ಏನು ಕೋರಿಕೆ ಇದೆ ಅದನ್ನ ಈಡೇರಿಸುವಂತ ದೈವ ಅಜ್ಜ koragajja. ನೀವು ಕೇಳಿರ್ಬೋದು, ಕೆಲವು ಕಡೆ ಕಳ್ಳತನ ಆಗಿದೆ, ಕಳ್ಳರು ಸಿಕ್ಕಿಲ್ಲ, ಈ ತರದೆಲ್ಲ ಕೆಲವೊಂದು ಸಮಸ್ಯೆಗಳಾದಾಗ ನಾವು ಹೋಗಿ ಅಜ್ಜನ ಹತ್ರ ಪ್ರಶ್ನೆ ಇಟ್ಟು ಅಜ್ಜನ್ಗೆ ಆರಾಧನೆ ಮಾಡಿದಲ್ಲಿ ನಾವೇನ್ ಕಳ್ಕೊಂಡಿರ್ತೇವೆ ಅಂತ ವಸ್ತು ನಮ್ಗೆ ಮರಳಿ ಸಿಕ್ಕಿರುವಂತ ಬೇಕಾದಷ್ಟು ಉದಾಹರಣೆನೂ ಇದೆ, ನಿದರ್ಶನಗಳು ಇದೆ. ಇದು ನನ್ನ ಎಕ್ಸ್ಪೀರಿಯನ್ಸ್ ಅಲ್ಲಿ ನಾನು ಹೇಳ್ತಾ ಇರೋದು. ನಾವು ಅಜ್ಜನ ಮನಸ್ಸಲ್ಲಿ, ಪರಿಶುದ್ಧವಾದ ಮನಸ್ಸಲ್ಲಿ ಅಜ್ಜನ ನೆನೆಸ್ಕೊಂಡು ಅಜ್ಜ ಅಂತ ಕರೆದ್ರೆ ನಮ್ಮ ಬೆನ್ನಿಂದ ನಿಂತು ನಮ್ಗೆ ಇಂಬುವನ್ನು ಕೊಡುವಂತ ದೈವ koragajja.
Okay, thank you.